Koo Koo TV.
Gyanpur ಹೆಸರಿನ ಒಂದು ಊರಿತ್ತು. ಅಲ್ಲಿ ಒಬ್ಳು 75 ವರ್ಷನ ಅಜ್ಜಿ ಇರ್ತಾ ಇದ್ಲು. ಅವ್ರ ಹೆಸರೇ ವಿದ್ಯಾವತಿ ಮತ್ತು ಅವ್ರ ಕುಟುಂಬದಲ್ಲಿ ತುಂಬಾ ಜನ ಇದ್ರು. ಆದ್ರೆ ಎಲ್ರೂ ಅವ್ರ ಹೆಸರಲ್ಲಿದ್ದ ಜಮೀನು ಮತ್ತು ಆಸ್ತಿಯ ಹಿಂದೆನೆ ಬಿದ್ದಿದ್ರು. ಅದರಿಂದ ಎಲ್ರೂ ಅವ್ರಿಗೆ ತುಂಬಾನೇ ಸೇವೆ ಮಾಡ್ತಾ ಇದ್ರು. ಒಂದು ದಿನ ಆ ಅಜ್ಜಿಯ ಕಾಲನ್ನು 7 ವರ್ಷದ ಟಿಂಕು ಒತ್ತಾ ಇದ್ದ ಮತ್ತು ಟಿಂಕು ಹೇಳ್ತಾನೆ,
ಅಜ್ಜಿ, ನಾನ್ ನಿಮ್ ಕಾಲ್ನ ಒಂದು ವರ್ಷದಿಂದ ಒತ್ತಾ ಇದ್ದೀನಿ. ಈಗ ಹೇಳಿ, ನನಗೆ ಎಷ್ಟು ಜಮೀನ್ ಬರುತ್ತೆ ಅಂತ?
ಸುಮ್ಮನೆ ಇರು, ತಮಾಷೆ ಮಾಡ್ತೀಯಾ? ಈ ಮನೇಲಿರೋ ಎಲ್ರೂ ನನ್ನ ಹತ್ರ ಇರೋ ಈ ಮನೆ ಮತ್ತು ಜಮೀನ್ಗೆನೆ ನನ್ನನ್ನು ಪ್ರೀತಿಸ್ತಾರೆ, ಇಲ್ಲಾಂದ್ರೆ ಯಾರೂ ನನ್ನನ್ನು ನೋಡ್ತಿರ್ಲಿಲ್ಲ. ಟಿಂಕು ಅಲ್ಲಿಂದ ಬೇಗನೆ ಹೊರಟೋಗ್ತಾನೆ. ವಿದ್ಯಾವತಿ ಈಗ ತನ್ನ ಕೋಣೆಯಿಂದ ಹೊರಗಡೆ ನಡ್ಕೊಂಡು ಬರ್ತಿರ್ತಾಳೆ. ಆಗ ಅವನ್ ಚಿಕ್ಕ ಮಗ ವರುಣ್ ಹೇಳ್ತಾನೆ,
ಎಲ್ಲೋಗ್ತಿದ್ಯಮ್ಮ? ನಡಿ, ನಾನು ನಿನ್ನ ಬಿಡ್ತೀನಿ. ನಿನಗಿವತ್ತು ಊಟ ಹೊರಗಡೆ ಮೈದಾನದಲ್ಲಿ ರೆಡಿ ಮಾಡಿದೀವಿ. ಚಳಿಗಾಲ ಇದು, ಆಚೆ ಬಿಸಿಲಲ್ಲಿ ಕೂತ್ಕೊಂಡು ನೀನು ಊಟನ ಮಾಡ್ಬಿಡು.
ಹಾ ಹಾ, ಖಂಡಿತವಾಗ್ಲು ಬಾ, ನನ್ನನ್ನು ಕರ್ಕೊಂಡು ಹೋಗು. ವರುಣ್ ತನ್ನ ತಾಯಿಯನ್ನು ತುಂಬಾ ಪ್ರೀತಿಯಿಂದ ಅಲ್ಲಿರೋ ಚೇರ್ ಮೇಲೆ ಕೂರಿಸ್ತಾನೆ ಮತ್ತು ತನ್ನ ಕೈಯಿಂದ ಅವ್ರಿಗೆ ಊಟನ ತಿನ್ನಿಸ್ತಾನೆ. ನೀನೇ ನನ್ ತುಂಬಾ ಒಳ್ಳೆ ಮಗ, ನಿನ್ಗೆ ನನ್ನ ಆಸ್ತಿ ಮೇಲೆ ಆಸೆನೇ ಇಲ್ಲ. ನೀನ್ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀಯ. ದೇವ್ರು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ ಮತ್ತು ನಿನ್ನ ಕುಟುಂಬ ಖುಷಿಯಾಗಿರ್ಲಿ. <laughs>
ನನಗೆ ನಿನ್ನ ಆಶೀರ್ವಾದ ಇದೆ ಅಮ್ಮ. ನನ್ನ ಪರಿವಾರ ನಿನ್ನ ಮತ್ತು ದೇವರ ಆಶೀರ್ವಾದದಿಂದ ಚೆನ್ನಾಗೇ ಇದೆ.
40 ವರ್ಷದ ವರುಣ್ಗೆ ಮದ್ವೆ ಆಗಿರ್ಲಿಲ್ಲ. ದಿನ ಇಡೀ ಕಷ್ಟಪಟ್ಟು ಅವನಮ್ಮನ ಚೆನ್ನಾಗಿ ನೋಡ್ಕೋತಿದ್ದ. ಆದ್ರೆ ಈ ವಿಷಯದಿಂದ ವರುಣ್ನ ಅಣ್ಣ ರಮಾಶಂಕರ್ಗೆ ತುಂಬಾನೇ ಹೊಟ್ಟೆ ಕಿಚ್ಚಾಗ್ತಿತ್ತು.
ನೋಡ್ದ ನೀನು ಭಾಗ್ಯ, ವರುಣು ಅಮ್ಮನಿಗೆ ಅವನ ಕೆಟ್ಟ ಮಾತುಗಳಲ್ಲಿ ಸಿಕ್ಕಾಕಿಸ್ತಾ ಇದ್ದಾನೆ.
ಅದೇ ರೀ, ನಾನು ಅದನ್ನೇ ಹೇಳಕ್ ಬಂದೆ. ಎಲ್ಲ ಮನೆ ಮತ್ತು ಆಸ್ತಿ ವರುಣ್ ಹೆಸರಿಗೆ ಹೋಗುತ್ತೆ, ಮತ್ತೆ ನೀವ್ ಎಲ್ರೂ ಮುಖ ನೋಡ್ಕೊಂಡಿರ್ಬೇಕು. ಇದನ್ನ ಕೇಳಿ ರಮಾಶಂಕರ್ ತನ್ನ ತಮ್ಮನ ಬಳಿ ಬಂದು ಹೇಳ್ತಾನೆ,
ಮುಂದಕ್ಕೆ ಬೇಡ, ಇಲ್ಲಿಗೆ ಸಾಕು ಮಾಡು. ನಾನು ನಿನ್ನ ಜೊತೆ ಇನ್ಮೇಲೆ ಈ ಮನೇಲಿ ಇರೋಕ್ಕಾಗಲ್ಲ. ನಾವು ಈ ಮನೆ ಪಾಲು ಮಾಡ್ಕೊಳ್ಳೋಣ. ನನಗೆ ಬೇಕಾಗಿರೋ ಪಾಲು ಕೊಟ್ಬಿಡಿ. ನೀ ನಿನ್ನ ದಾರಿ ನೋಡ್ಕೋ, ನಾನು ನನ್ನ ದಾರಿ ನೋಡ್ಕೋತೀನಿ. ಆದರೆ ಅಣ್ಣ, ನೀವು ಈ ಥರ ಯಾಕೆ ಮಾತಾಡ್ತಿದ್ದೀರಾ? ನೀವು ನನ್ನ ಜೊತೆ ಇರೋದಕ್ಕೆ ಇಷ್ಟಪಡೋದಿಲ್ವಾ? ನಾನು ನಿನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇನ್ಮೇಲೆ ನಿಮ್ಮಿಬ್ರು ಮುಖ ನನ್ನ ಕೈಲಿ ನೋಡೋಕ್ಕಾಗಲ್ಲ.
ಈ ಎಲ್ಲ ಮಾತುಗಳನ್ನ ಆವಾಗ ವಿದ್ಯಾವತಿ ಕೇಳಿಸ್ಕೋತಿರ್ತಾಳೆ ಮತ್ತು ಅವರು ಅವರ ಹಿರಿಯ ಮಗನ ಮಾತುಗಳನ್ನು ಕೇಳಿ ಒಪ್ಕೋತಾರೆ. ತಪ್ಪು ನಂದೇನೆ ಮಗ್ನೆ, ಇದೇ ಮನೆದ ಅಂಗಳದಲ್ಲಿ ನಾನ್ ನಿನ್ನ ಕೈನ ಹಿಡ್ಕೊಂಡು ನಿನ್ನ ನಡಿಯಕ್ ಕಲ್ಸ್ದೆ, ಆಡಕಂತ ಆಟ ಸಾಮಾನ್ ಕೊಟ್ಟೆ, ಮಾತಾಡಕ್ ಕಲಿಸ್ದೆ.
ಈಗ ನೀನು ಮಾತಾಡಕ್ಕೆ ನಡಿಯಕ್ಕೆ ಎಲ್ಲ ಕಲ್ತಾಯ್ತಲ್ವಾ? ನನ್ನ ಜೀವನ ಮತ್ತು ನಿನ್ನ ತಮ್ಮನ ಜೀವನದಲ್ಲಿ ಆಟ ಆಡಕ್ ಶುರು ಮಾಡಿವಾಗ. ಹಾ, ತುಂಬಾ ಚೆನ್ನಾಗಿದೆ. ರಮಾಶಂಕರ್ ಏನೋ ಹೇಳಕ್ ಹೊರಟಿದ್ದ. ಆಗ ಅಲ್ಲಿ ಒಬ್ಬ ವಕೀಲರು will papers ತಗೊಂಡ್ ಬರ್ತಾರೆ.
ವಕೀಲ್ ಸಾಹೇಬ್ರೆ ಬನ್ನಿ, ಹೇಳಿ ಏನು ವಿಷಯ? ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಪೂರ್ತಿ ಆಸ್ತಿಯನ್ನ ನಿನ್ನ ತಂದೆ ಮನೆಯ ಮೊದಲನೇ ಮಗ ಅಂದರೆ ನಿನ್ನ ಹೆಸರಿಗೆ ಮಾಡಿದ್ದಾರೆ. ಆದರೆ ವರುಣ್ ಹೆಸರಲ್ಲಿ ಒಂದು ಚಿಕ್ಕ ಗುಡಿಸ್ಲಿದೆ ಅಷ್ಟೇ, ಅದು ಒಂದು ನದಿ ಪಕ್ಕದಲ್ಲಿದೆ ಅಷ್ಟೇ.
ಆ ವಕೀಲರು ವಿಲ್ ಪೇಪರ್ಸ್ನ ಓದಿದಾಗ ರಮಾಶಂಕರ್ ತುಂಬಾನೇ ಖುಷಿಯಿಂದ ಏಳನೇ ಸ್ವರ್ಗಕ್ಕೆ ಹೋಗ್ತಾನೆ ಮತ್ತು ವರುಣ್ಗೆ ತುಂಬಾನೇ ದುಃಖ ಆಗುತ್ತೆ.
ಇವಾಗ ಕೇಳಿಸ್ಕೊಂಡ್ರ ನೀವು? ಅಪ್ಪ ಎಲ್ಲ ಜಮೀನನ್ನ ನನ್ನ ಹೆಸರಿಗೆ ಮಾಡಿದ್ದಾರೆ. ನಾನು ಎಲ್ಲ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ವಕೀಲರಿಗೆ ದುಡ್ಡು ತಿನ್ನಿಸಿ ಎಲ್ಲ ಜಾಗನ ನಿನ್ನ ಹೆಸರಿಗೆ ಮಾಡ್ಕೊಂಡಿದೀಯಾ.
ರಮಾಶಂಕರ್ ತನ್ನ ತಾಯಿಯನ್ನು ಹಾಗೂ ತಮ್ಮನನ್ನು ಆ ಮನೆಯಿಂದ ಹೊರಗಡೆ ಹಾಕ್ತಾನೆ. ಈಗ ವಿದ್ಯಾವತಿ ಮತ್ತು ವರುಣ್ ಮನೆ ಬಿಟ್ಟು ಹೋಗ್ತಾರೆ ಮತ್ತು ಅವ್ರ ಅಪ್ಪ ಮಾಡಿದ ಆಸ್ತಿಯಲ್ಲಿದ್ದ ಒಂದು ಚಿಕ್ಕ ಪಾಲಿನಲ್ಲಿ ಒಂದು ಗುಡಿಸಲು ಮಾಡಿ ಇರ್ತಾರೆ. ನನಗೆ ಕ್ಷಮಿಸ್ಬಿಡು ಮಗನೇ, ನಾನು ನಿನ್ಗೆ ಯಾವ ಸಂಪತ್ತನ್ನು ಕೊಡ್ಲಿಲ್ಲ. ಎಲ್ಲ ಸಂಪತ್ತನ್ನು ನಿನ್ನ ಅಣ್ಣ ಒಳಗ್ ಹಾಕೊಂಡಿದ್ದಾನೆ.
ನೀನ್ ಏನು ಹೇಳ್ತಾ ಇದೀಯಮ್ಮ? ನಿನ್ನ ಪ್ರೀತಿ ಇದೆಯಲ್ಲ ನನ್ನ ಮೇಲೆ, ಈ ಪ್ರೀತಿಗಿಂತ ಮೇಲಾಗಿ ಈ ಜಗತ್ತಲ್ಲಿ ನನಗೇನೂ ಇಲ್ಲ.
ಒಂದು ದಿನ ಸಂಜೆ ಹೊತ್ತಿನಲ್ಲಿ ರಮಾಶಂಕರ್ ಅವನ್ ಮನೆಗ್ ಬರ್ತಾನೆ. ಆಗ ಅವನ ಹೆಂಡತಿ ತುಂಬಾ ಕೋಪದಿಂದ ಹೇಳ್ತಾಳೆ, ನನಗ್ ಅರ್ಥ ಆಗ್ತಿಲ್ಲ, ಮಾವನವರು ಎಲ್ಲ ಆಸ್ತಿನ ನಿಮ್ ಹೆಸ್ರಿಗೆ ಯಾಕೆ ಮಾಡಿದ್ದಾರೆ ಅಂತ.
ಇದರಲ್ಲಿ ಆಶ್ಚರ್ಯ ಪಡೋದೇನಿದೆ? ನಿನ್ನ ಮುಂದೆನೆ ವಕೀಲ್ ಸಾಹೇಬ್ರು ಪತ್ರದಲ್ಲಿ ಏನಿದೆ ಅಂತ ಓದ್ ಹೇಳಿದ್ರಲ್ಲ.
ವಿಷಯ ಹೀಗಿದ್ದಾಗ ನಿಮ್ ತಾಯಿ ಮತ್ತು ನಿಮ್ ತಮ್ಮ ನಿಮ್ಮಪ್ಪನ ಜಾಗದಲ್ಲಿ ಒಂದು ಗುಡಿಸ್ಲು ಮಾಡು ಕೂತಿದ್ದಾರಲ್ವಾ, ಆ ಆಸ್ತಿ ಕೂಡ ನಿಮ್ಗೆ ಸೇರುತ್ತೆ. ಮತ್ತು ಆ ವಿಲ್ ಪೇಪರ್ಸ್ನ ಪ್ರಕಾರ ಆ ಜಾಗದ ಮಾಲೀಕ ಕೂಡ ನೀವೇ ಆದ್ರಿ ಅಲ್ವಾ?
ನೀನ್ ಏನ್ ಹೇಳ್ಬೇಕು ಅನ್ಕೊಂಡಿದೀಯಾ?
ಅಯ್ಯೋ, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಿಮ್ಮಮ್ಮ ಮತ್ತು ನಿಮ್ ತಮ್ಮನ್ನ ಈ ಮನೆಯಿಂದ ಹೊರಗೆ ಹಾಕ್ದಾಗ, ದಿಕ್ಕುಪಾಲ್ ಮಾಡಿದಾಗ ಅವ್ರಿಗೆ ನಿಮ್ಮ ಆಸ್ತಿಯಲ್ಲಿ ಗುಡಿಸ್ಲು ಮಾಡಕ್ ಯಾವ ಹಕ್ಕಿದೆ ನೀವೇ ಹೇಳಿ?
ಸರಿಯಾಗಿ ಹೇಳ್ತಾ ಇದೀಯ ನೀನು. ಈ ವಿಷಯ ನನ್ನ ತಲೆಗೆ ಬರಲೇ ಇಲ್ವಲ್ಲ. ಯಾವಾಗಲೂ ಅವನು ನನ್ನ ಬಗ್ಗೆ ತಾಯಿ ಹತ್ರ ಏನೇನೋ ಹೇಳ್ತಾನೇ ಇದ್ದ. ಅವನಿಗೀಗ ಸರಿಯಾದ ಬುದ್ಧಿ ಕಲ್ಸೋದಕ್ಕೆ ಒಂದೊಳ್ಳೆ ಸಮಯ ಬಂದಿದೆ. ನಾನು ನಾಳೆನೇ ಅವರಿಬ್ಬರನ್ನ ಅಲ್ಲಿಂದನೂ ಕಳಿಸ್ಬಿಡ್ತೀನಿ.
ಮರುದಿನ ರಮಾಶಂಕರ್ ಗುಡಿಸ್ಲು ಹತ್ರ ಬರ್ತಾನೆ. ಅವನು ಅಲ್ಲಿ ಬಂದಿರೋದನ್ನ ನೋಡಿ ಅವನ ತಾಯಿ ವಿದ್ಯಾವತಿ ಮತ್ತು ಅವನ ತಮ್ಮ ವರುಣ್ಗೆ ತುಂಬಾನೇ ಖುಷಿ ಆಗುತ್ತೆ.
ನನಗೆ ಗೊತ್ತು ನನ್ನನ್ನು ಇಲ್ಲಿ ನೋಡಿ ನಿಮ್ಗೇನು ಖುಷಿ ಆಗಿಲ್ಲ ಅಂತ.
ನೀನ್ ಏನ್ ಹೇಳ್ತಾ ಇದೀಯಾ ಮಗ್ನೆ?
ನೀನು ನನ್ನ ನನ್ನ ಮನೆಯಿಂದನೇ ಹೊರಗೆ ಹಾಕಿದ್ಯಾ ಅಲ್ವಾ? ಆದ್ರೆ ನೆನ್ಪಿರ್ಲಿ, ನಾನು ಒಬ್ಳು ತಾಯಿ ಮತ್ತೆ ನೀನ್ ನನ್ ಮಗ. ಇವತ್ತು ನಾನು ನಿನ್ನನ್ನೇ ನೆನ್ಸ್ಕೋತಿದ್ದೆ.
ಅದೆಲ್ಲ ಬಿಡಮ್ಮ, ನಾನಿಲ್ಲಿ ನಿಮ್ಗೇನು ಹೇಳಕ್ ಬಂದಿದ್ದೀನಿ ಅಂತಂದ್ರೆ, ಇವತ್ತೇ ನೀವು ಈ ಗುಡಿಸ್ಲನ್ನ ಖಾಲಿ ಮಾಡಿ. ಯಾಕೆಂದ್ರೆ ಈ ಜಾಗ ನಮ್ಮ ಅಪ್ಪಂದು. ಹಾಗೆ ಅಪ್ಪ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಮಾಡಿದ್ದಾರೆ. ಹಾಗೆ ಇವತ್ತಿಂದ ಈ ಜಾಗ ಕೂಡ ನಂದೇ.
ಇಷ್ಟು ಹೇಳಿ ರಮಾಶಂಕರ್ ಅಲ್ಲಿಂದ ಹೊರಟೋಗ್ತಾನೆ ಮತ್ತು ವಿದ್ಯಾವತಿ ಅವಳ ಮಗ ವರುಣೊಂದಿಗೆ ಅಲ್ಲಿಂದ ಹೊರಟೋಗ್ತಾಳೆ.
ಅಮ್ಮ, ಅಣ್ಣ ನಮ್ಮನ್ನ ಇಲ್ಲಿಂದನೂ ಕಳಿಸ್ಬಿಟ್ನಲ್ಲ. ನಮ್ಮ ಹತ್ರ ಅಂತೂ ಉಳ್ಕೊಳ್ಳೋದಕ್ಕೆ ಎಲ್ಲೂ ಜಾಗ ಇಲ್ಲ. ಈಗ ನಾವು ಎಲ್ಲಿಗೆ ಹೋಗೋಣ?
ಚಿಂತೆ ಮಾಡ್ಬೇಡ ಮಗ್ನೆ, ದೇವರ ಮೇಲೆ ಭರವಸೆ ಇಡು. ನಿನಗೆ ಗೊತ್ತಾ, ದೇವರು ಒಬ್ಬ ವ್ಯಕ್ತಿಗೆ ತುಂಬ ಜಾಸ್ತಿ ಕೊಡ್ಬೇಕಂತಿದ್ದಾಗ ಆಗ ದೇವರು ಈ ರೀತಿ ಕಷ್ಟ ಪರೀಕ್ಷೆ ಮಾಡ್ತಾನೆ. ವಿದ್ಯಾವತಿ ತನ್ನ ಮಗ ವರುಣ್ ಜೊತೆಗೆ ಊರಾಚೆ ಇದ್ದ ಒಂದು ಕಾಡಿನ ಹತ್ರ ಒಂದು ಚಿಕ್ಕದಾದ ಗುಡಿಸ್ಲು ಮಾಡಿ ಇರ್ತಾರೆ. ಗುಡಿಸ್ಲಿನ ಅಕ್ಕಪಕ್ಕ ಇದ್ದ ವಾತಾವರಣ ತುಂಬ ಸ್ವಚ್ಛತವಾಗಿ ಮತ್ತು ಸುಂದರವಾಗಿ ಇರುತ್ತೆ.
ಅಮ್ಮ, ನಮ್ಮಿಬ್ರನ್ನೂ ಇಲ್ಲಿಂದ ಕೂಡ ಓಡಿಸ್ತಾ ಇದ್ರೆ ಸಾಕು.
ಚಿಂತೆ ಮಾಡಬೇಡ ಮಗ್ನೆ, ಈ ಕಾಡು ಯಾವ ಮನುಷ್ಯಂದೂ ಅಲ್ಲ. ಮನುಷ್ಯನ್ಗೆ ಈ ಜಗತ್ತಿನ ಕಷ್ಟ ಎಲ್ಲ ಅನುಭವಿಸಿದ ನಂತರ ಅವರು ಕಾಡಿನ ಕಡೆಗೆ ಬರ್ತಾರೆ ಮತ್ತೆ ಈ ಕಾಡು ಎಲ್ರನ್ನೂ ಸ್ವೀಕರಿಸುತ್ತೆ.
ಅದೆಲ್ಲ ಸರಿಯಮ್ಮ, ಆದರೆ ಮುಂದೇನು ಮಾಡೋದು? ಅಣ್ಣ ಅಂತೂ ಎಲ್ಲ ಆಸ್ತಿನ ಒಳಗಡೆ ಹಾಕೊಂಡಿದ್ದಾನೆ. ಆದರೆ ನನಗಂತೂ ಬೇರೆ ಯಾವ ಕೆಲಸನೂ ಬರೋದಿಲ್ಲ.
ದೇವ್ರ ಮೇಲೆ ನಂಬಿಕೆ ಇರ್ಲಿ ಮಗ್ನೆ, ಅವನು ಎಲ್ಲಾನು ಸರಿ ಮಾಡ್ತಾನೆ. ನೀನೊಂದು ಕೆಲ್ಸ ಮಾಡು, ಅಲ್ವರ್ಗೂ ಚಿಕ್ಕ ಪುಟ್ಟ ಕೆಲ್ಸನ ನೋಡ್ಕೋ. ನನಗ್ ನಂಬಿಕೆ ಇದೆ, ಈ ಕೆಟ್ಟ ದಿನ ಜಾಸ್ತಿ ದಿನ ಇರಲ್ಲ ಅಂತ.
ನೀನು ಸರಿಯಾಗಿ ಹೇಳ್ತಾ ಇದೀಯ. ನನ್ನ ವಯಸ್ಸೀಗ 40 ವರ್ಷ. ನಾನು ಚೆನ್ನಾಗಿದ್ದೀನಿ, ಯಾವ ಕೆಲಸ ಬೇಕಾದರೂ ಮಾಡ್ಬೋದು. ಕೊನೆ ಪಕ್ಷ ಕೂಲಿ ಕೆಲಸನೂ ಮಾಡ್ತೀನಿ ನಾನು.
ಆ ದಿನದ ನಂತರ ವರುಣ್ ಕೂಲಿ ಕೆಲ್ಸ ಮಾಡ್ತಾನೆ. ಪ್ರತಿದಿನ ಅವನು ಕೂಲಿ ಕೆಲ್ಸ ಮುಗಿಸಿ ಮನೆಗೆ ಬಂದು ಆವತ್ತಿನ ದುಡ್ಡನ್ನ ಅವನ ಅಮ್ಮನ ಕೈಗೆ ಕೊಡ್ತಾನೆ. ಕೆಲವೊಂದ್ಸಲ ನಿನ್ಗೆ ನನ್ನ ಮೇಲೆ ತುಂಬ ಕೋಪ ಬರ್ತಿರ್ಬೋದಲ್ವಾ, ನಾನು ನಿನ್ಗೆ ಏನೂ ಕೊಟ್ಟಿಲ್ಲ ಅಂತ, ಈ ವಯಸ್ಸಲ್ಲಿ ನಿನ್ಗೆ ಕೂಲಿ ಕೆಲಸ ಮಾಡಿಸ್ತಿರೋದಕ್ಕೆ.
ಆ ಥರ ಯೋಚನೆ ಮಾಡಬೇಡಮ್ಮ. ನನ್ನ ಜೀವನದಲ್ಲಿ ಆಸ್ತಿ ಯಾವತ್ತೂ ನನಗೆ ಮಹತ್ವಪೂರ್ಣ ಅನಿಸಿಲ್ಲ. ನನ್ನ ಜೀವನದಲ್ಲಿ ತುಂಬ ಮಹತ್ವಪೂರ್ಣವಾಗಿರೋದು ನಿಮ್ಮ ಪ್ರೀತಿ ಅಷ್ಟೇ. ನಿಮ್ಮ ಆಶೀರ್ವಾದ ನನಗೆ ಎಲ್ಲದಕ್ಕಿಂತ ದೊಡ್ಡದು.
ಹೀಗೇನೆ ಕೆಲವು ದಿನಗಳು ಕಳೀತು. ಒಂದು ದಿನ ವರುಣ್ ಕೂಲಿ ಕೆಲಸ ಮಾಡುವಾಗ ಅವನ್ ಕಾಲು ಆಕಸ್ಮಿಕವಾಗಿ ಉಳುಕುತ್ತೆ. ಆಗ ಅವನ್ ಕಾಲಲ್ಲಿ ತುಂಬಾ ದೊಡ್ಡ ಗಾಯವಾಗುತ್ತೆ. ಆಗ ಅಲ್ಲಿ ಕೆಲ್ಸದವರು ಅವನನ್ನ ಗುಡಿಸ್ಲ ಹತ್ರ ಬಿಟ್ಟು ಹೋಗ್ತಾರೆ. ವರುಣ್ನ ಕಾಲಿನಿಂದ ರಕ್ತ ಸುರಿತಿರುತ್ತೆ.
ಏನಿಲ್ಲಮ್ಮ, ನಾನು ಕೆಲಸ ಮಾಡುವಾಗ ಕಾಲು ಹುಳುಕ್ತು, ಹಾಗೆ ಚಿಕ್ಕದಾಗಿ ಗಾಯ ಆಗಿದೆ ಅಷ್ಟೇ. ಸ್ವಲ್ಪ ನೋವಿದೆ, ಸರಿ ಹೋಗುತ್ತೆ ಬಿಡಮ್ಮ.
ಚಿಂತೆ ಮಾಡಬೇಡ ಮಗ್ನೆ, ಬೆಳಿಗ್ಗೆ ಅಷ್ಟರಲ್ಲಿ ನಿನ್ ಕಾಲು ಪೂರ್ತಿಯಾಗಿ ಗುಣ ಆಗುತ್ತೆ. ನಾನೀಗ ಬಂದೆ. ಇಷ್ಟು ಹೇಳಿ ವಿದ್ಯಾವತಿ ಕಾಡಿನೊಳಗೆ ಹೋಗ್ತಾಳೆ.
ಅದೇನಂದ್ರೆ, ವಿದ್ಯಾವತಿಯ ತಂದೆ ಆ ಕಾಲದ ದೊಡ್ಡ ವೈದ್ಯರಾಗಿದ್ರು. ವಿದ್ಯಾವತಿ ಚಿಕ್ಕವಳಾಗಿದ್ದಾಗ ಆಗ ವಿದ್ಯಾವತಿ ಕಾಡಿನಲ್ಲಿದ್ದ ಗಿಡಮೂಲಿಕೆಗಳ ಬಗ್ಗೆ ತುಂಬಾ ಹೆಚ್ಚಾಗಿ ತಿಳ್ಕೊಂಡಿದ್ಲು. ಕೆಲವು ಗಿಡಮೂಲಿಕೆಗಳನ್ನ ಅವಳು ವರುಣ್ ಹತ್ರ ತಂದಿದ್ಲು ಮತ್ತು ಅದನ್ ಚಚ್ಚಿ ವರುಣ್ನ ಕಾಲಿನ ಗಾಯಕ್ಕೆ ಹಚ್ತಾಳೆ.
ಇದೇನಮ್ಮ?
ಇದು ಗಿಡಮೂಲಿಕೆಗಳ ಲೇಪ ಮಗ್ನೆ.
ನೀವು ಯಾವಾಗ ಇದನ್ನ ನನ್ನ ಗಾಯ ಆಗಿರೋ ಜಾಗಕ್ಕೆ ಇಟ್ರಿ, ನನಗೆ ಸಮಾಧಾನ ಆಯಿತು. ನನಗನ್ಸುತ್ತೆ ಈ ನೋವು ಹೋಗಿದೆ ಅಂತ.
ಚಿಂತೆ ಮಾಡಬೇಡ ಮಗ್ನೆ, ಬೆಳೆಯಾಗೋಷ್ಟ್ರಲ್ಲಿ ನಿನ್ ಗಾಯದ ಕಲೆ ಕೂಡ ಇರಲ್ಲ, ನೀನ್ ನೋಡ್ತಾ ಇರು. ಬೆಳಿಗ್ಗೆ ವರುಣ್ ಎದ್ದು ನೋಡಿದಾಗ ಅವನ್ಗೆ ಆಶ್ಚರ್ಯವಾಗುತ್ತೆ. ಅವ್ನ್ ನೋಡ್ತಾನೆ ಅವನ್ ಕಾಲು ಸಂಪೂರ್ಣವಾಗಿ ಸರಿಯಾಗಿರುತ್ತಂತ.
ಅಮ್ಮ, ನನ್ನ ಕಾಲಲ್ಲಿ ಆ ಗಾಯದ ಕಲೆ ಕೂಡ ಮಾಯ ಆಗಿದೆ. ಈ ಕೆಲಸನ ದೊಡ್ಡ ದೊಡ್ಡ ಡಾಕ್ಟರ್ಗಳು ಕೂಡ ಮಾಡೋಕ್ಕಾಗಲ್ಲ. ನೀವು ಹೇಗೆ ಮಾಡಿದ್ರಿ ಇದನ್ನ?
ಆಯುರ್ವೇದ ಮತ್ತು ಗಿಡ ಮೂಲಿಕೆಗಳ ಜ್ಞಾನ ಸಾವಿರಾರು ವರ್ಷ ಹಳೇದು ಮಗ್ನೆ. ಈ ವಿದ್ಯೆನ ನಾನು ನನ್ನ ತಂದೆ ಮತ್ತು ಅಜ್ಜನಿಂದ ಕಲ್ತೆ ಮತ್ತು ನಾವು ಕಲ್ತಿರೋ ವಿದ್ಯೆ ಯಾವತ್ತೂ ನಷ್ಟ ಆಗಲ್ಲ. ಇವಾಗ ನೋಡು, ಉಪಯೋಗಕ್ಕೆ ಬಂತು.
ನೀವು ನಿಜವಾಗ್ಲೂ ಡಾಕ್ಟ್ರೇನೆ. ಈ ಊರಲ್ಲಿ ಮತ್ತೆ ಪಕ್ಕದೂರಲ್ಲೆಲ್ಲ ಎಷ್ಟೋ ಜನ ಡಾಕ್ಟರ್ಗಳ ಹತ್ರ ಹೋಗಿ ಹೋಗಿ ಸುಸ್ತಾಗಿರ್ತಾರೆ. ನೀವಿಲ್ಲಿ ಕೂತ್ಕೊಂಡೇನೆ ಅವ್ರನ್ನೆಲ್ಲ ಹುಷಾರ್ ಮಾಡ್ಬೋದು.
ಮಾಡ್ಬೋದು ಮಗ್ನೆ, ಆದ್ರೆ ಭಯ ಆಗುತ್ತೆ. ಒಂದ್ ವೇಳೆ ನಾನ್ ಮಾಡೋ ಚಿಕಿತ್ಸೆ ಸರಿಯಾಗಿಲ್ಲ ಅಂದ್ರೆ ನನ್ನ ಹೆಸರು ಜೊತೆ ಇದ್ದ ನನ್ನ ತಂದೆ ಹೆಸರು ಕೂಡ ಹಾಳಾಗುತ್ತೆ.
ಇಲ್ಲಮ್ಮ, ನನಗೆ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆ. ನಿಮಗಿರೋ ಜ್ಞಾನ ಈ ಜಗತ್ತಲ್ಲಿ ಇರೋರಲ್ಲಿ ತುಂಬಾ ಕಡಿಮೆ ಜನಕ್ಕಿರುತ್ತೆ. ಈಗ ನನಗೆ ಸರಿಯಾಗಿದೆ ಅಂದ್ರೆ ನನಗೆ ಪೂರ್ತಿ ನಂಬಿಕೆ ಇದೆ, ನೀವು ಈ ಆಯುರ್ವೇದದಿಂದ ತುಂಬಾ ಜನನ ಹುಷಾರ್ ಮಾಡ್ತೀರಾ ಅಂತ.
ಆ ದಿನದ ನಂತರ ವರುಣ್ ಊರವ್ರಿಗೆಲ್ಲ ಹೇಳ್ತಾನೆ, ಯಾರಿಗೆಲ್ಲ ಡಾಕ್ಟರ್ಗಳಿಂದ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ವೋ ಅವರೆಲ್ಲ ಅವನ್ ತಾಯಿ ಹತ್ರ ಬರ್ಬಹುದಂತ. 3 ದಿನದ ನಂತರ ಒಬ್ಬ ವ್ಯಕ್ತಿ ವರುಣ್ ಜೊತೆಗೆ ಅವನ್ ತಾಯಿ ವಿದ್ಯಾವತಿನ ನೋಡಕ್ಕೆ ಬರ್ತಾನೆ.
ನನ್ನ ಹೊಟ್ಟೆಲಿ ತುಂಬಾ ನೋವಿದೆ ಅಮ್ಮ. ನಾನು ಈ ಹಳ್ಳಿಲಿರೋ ಎಲ್ಲ ಡಾಕ್ಟರ್ಗಳ ಹತ್ರನೂ ಹೋಗಿದ್ದೆ. ಆದ್ರೆ ಎಲ್ಲ ಹೇಳಿದ್ರು ನೀನು ಹುಷಾರಾಗೋದು ತುಂಬಾ ಕಷ್ಟ ಅಂತ. ನಾನೀಗ ಜೀವನ ಪೂರ್ತಿ ಬರೀ ಹಾಲು ಕುಡ್ಕೊಂಡೇ ಬದುಕಿರ್ಬೇಕು.
ನಿನ್ ಕೈ ತೋರ್ಸು. ವಿದ್ಯಾವತಿ ಆ ವ್ಯಕ್ತಿಯ ಪಲ್ಸ್ನ ಚೆಕ್ ಮಾಡ್ತಿರ್ತಾಳೆ ಮತ್ತು ನಗುತ್ತಾ ಅವಳು ಹೇಳ್ತಾಳೆ, ನಾನ್ ನಿನ್ಗೆ ಕೆಲವು ಗಿಡ ಮೂಲಿಕೆಗಳನ್ನ ಕೊಡ್ತೀನಿ. ನೀನ್ ಬೆಳಿಗ್ಗೆ ಆ ಗಿಡ ಮೂಲಿಕೆಗಳನ್ನ ತಿನ್ನು ಮತ್ತು 3 ದಿನಗಳ ಕಾಲ ಏನು ತಿನ್ಬೇಡ. 3 ದಿನಗಳ ನಂತರ ನಿಂಗೆ ತುಂಬಾ ಹಶ್ವಾಗುತ್ತೆ. ಅದಾದ್ಮೇಲೆ ನಿನ್ಗೆ ಏನ್ ಇಷ್ಟ ಆಗುತ್ತೋ ಅದನ್ ತಿನ್ಕೋ. ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. 3 ದಿನದ ನಂತರ ಅದೇ ವ್ಯಕ್ತಿ ವಿದ್ಯಾವತಿ ಹತ್ರ ಬಂದು ಹೇಳ್ತಾನೆ,
ಅಮ್ಮ, ನೀನೇನು ಹೇಳಿದ್ರು ನಾನು ಹಾಗೇ ಮಾಡಿದೆ. ನಾನು ಎಷ್ಟೋ ವರ್ಷದಿಂದ ಈ ಬೆಣ್ಣೆ ತುಪ್ಪ ಯಾವುದೂ ತಿಂದಿರಲಿಲ್ಲ. ಆದರೆ ಇವತ್ತು ನಾನು ಹೊಟ್ಟೆ ಪೂರ್ತಿ ತಿಂದೆ, ಆದರೆ ಏನೂ ಸಮಸ್ಯೆ ಆಗಲಿಲ್ಲ.
ಈಗ ಹೋಗಿ ನಿನ್ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸು.
ನಿಮ್ಮ ಹತ್ರ ಬರೋದಕ್ಕೆ ಮುಂಚೆ ನಾನು ಡಾಕ್ಟರ್ ಹತ್ರನೇ ಹೋಗಿದ್ದೆ. ಬ್ಲಡ್ ಟೆಸ್ಟ್ ಆದ್ಮೇಲೆ ಅವರಂತೂ ತುಂಬಾ ತಲೆ ಕೆಡಿಸ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು, ಇದು ಹೇಗೆ ಸಾಧ್ಯ ಆಯ್ತು ಅಂತ. ನಿನ್ನನ್ನು ಹುಷಾರ್ ಮಾಡಿದ್ ಯಾರು ಅಂತ ಕೇಳಿದ್ರು. ನೀನೀಗ ಪೂರ್ತಿಯಾಗಿ ಹುಷಾರಾಗಿದೀಯಾ. ನಾನು ನಿಮ್ಗೆ ಹೇಳಿರ್ಲಿಲ್ಲ, ನಾನೊಬ್ಬ ಶ್ರೀಮಂತ ವ್ಯಕ್ತಿ.
ಇಷ್ಟು ಹೇಳಿ ಆ ವ್ಯಕ್ತಿ ತುಂಬಾ ದುಡ್ಡನ್ನ ವಿದ್ಯಾವತಿಯ ಕೈಗೆ ಕೊಡ್ತಾನೆ. ಸ್ವಲ್ಪ ದಿನಗಳ ನಂತರ ಆ ಊರಿನಲ್ಲಿ ಮಹಾಮಾರಿ ಕಾಯಿಲೆ ಬರುತ್ತೆ. ಅದರ ಚಿಕಿತ್ಸೆ ಮಾಡಲು ತುಂಬಾನೇ ಕಷ್ಟ ಆಗಿರುತ್ತೆ. ಒಬ್ಬ ವ್ಯಕ್ತಿ ಕೆಮ್ಮುತ್ತಾ ವಿದ್ಯಾವತಿ ಹತ್ರ ಬರ್ತಾನೆ.
ನಮ್ಮನ್ನ ಕಾಪಾಡಿ ಅಮ್ಮ, ಇಡೀ ಊರಲ್ಲಿ ಮಹಾಮಾರಿ ಕಾಯಿಲೆ ಬಂದಿದೆ. ಡಾಕ್ಟ್ರಂತೂ ಯಾರಿಗೂ ಔಷಧಿ ಕೊಡ್ತಾನೇ ಇಲ್ಲ.
ಚಿಂತೆ ಮಾಡ್ಬೇಡ, ನೀನು ಹುಷಾರಾಗ್ತೀಯ. ನಾನ್ ನಿನ್ಗೆ ಔಷಧಿ ಕೊಡ್ತೀನಿ. ವಿದ್ಯಾವತಿ ಆ ವ್ಯಕ್ತಿಗೆ ಔಷಧಿನೂ ಕೊಡಲು ಶುರು ಮಾಡ್ತಾಳೆ. ಆ ವ್ಯಕ್ತಿ ಹುಷಾರಾಗ್ತಾನೆ. ಸ್ವಲ್ಪನೇ ದಿನದಲ್ಲಿ ಎಲ್ಲ ಊರಿನ ಜನರು ವಿದ್ಯಾವತಿ ಹತ್ರ ಔಷಧಿನ ತಗೊಳ್ಳಕ್ಕೆ ಶುರು ಮಾಡ್ತಾರೆ. ವಿದ್ಯಾವತಿಯ ಔಷಧಿಯಿಂದ ಊರಿನ ಎಲ್ಲ ಜನರು ಹುಷಾರಾಗ್ತಾರೆ. ಈಗ ಊರಿನ ಜನರು ವಿದ್ಯಾವತಿಯನ್ನು ಮಾಯದ ಆಯುರ್ವೇದಿಕ್ ಡಾಕ್ಟರ್ ಅಂತ ಕರೀತಾರೆ. ಸ್ವಲ್ಪ ದಿನದ ನಂತರ ವಿದ್ಯಾವತಿಯ ಮಗ ರಮಣ್ ಶಂಕರ್ ತನ್ನ ಹೆಂಡತಿ ಮತ್ತು 7 ವರ್ಷದ ಟಿಂಕು ಮಗ ಜೊತೆಗೆ ಬರ್ತಾನೆ. ಟಿಂಕುನ ನೋಡಿ ವಿದ್ಯಾವತಿಗೆ ತುಂಬಾ ಖುಷಿಯಾಗುತ್ತೆ. ಟಿಂಕು, ನೀನ್ ಹೇಗಿದ್ಯಾ? ಹುಷಾರಾಗಿದ್ಯಾ ತಾನೆ? ನನ್ಗೆ ನಿಮ್ ತುಂಬಾ ನೆನ್ಪಾಗ್ತಿತ್ತು ಅಜ್ಜಿ. ನಾನು ಅಪ್ಪನ್ಗೆ ಹೇಳ್ತಾನೆ ಇದ್ದೆ ನನ್ಗೆ ನಿಮ್ಮನ್ ನೋಡ್ಬೇಕು ಅಂತ. ಇವತ್ತಪ್ಪ ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ನಿನ್ನಪ್ಪ ಇಲ್ಲಿ ಖಂಡಿತವಾಗ್ಲೂ ಯಾವ್ದೋ ಕೆಲ್ಸದ ಮೇಲೇನೆ ಬಂದಿರ್ತಾನೆ. ಆಗ ವಿದ್ಯಾವತಿ ನೋಡ್ತಾಳೆ, ರಮಣ್ ಕಣ್ಣಿನಲ್ಲಿ ನೀರಿರುತ್ತೆ ಅಂತ. ತನ್ನ ಮಗನ್ ಕಣ್ಣಲ್ಲಿ ನೀರ್ನ ನೋಡಿ ತಾಯಿ ವಿದ್ಯಾವತಿಗೆ ಕರುಣೆ ಉಂಟಾಗುತ್ತೆ. ಏನಾಯ್ತು ಮಗನೇ, ನೀನ್ ಯಾಕೆ ಅಳ್ತಾ ಇದ್ಯಾ ಹೇಳು?
ನಾನು ಇಲ್ಲಿಗೆ ನನ್ನ ತಪ್ಪಿನ ಶಿಕ್ಷೆಗೆ ಬಂದಿದ್ದೀನಿ ಅಮ್ಮ. ವರುಣ್ ನಿಜ ಹೇಳಿದ್ದ. ನಾನು ವಕೀಲರಿಗೆ ದುಡ್ಡು ಕೊಟ್ಟು ಅವನ ಪರವಾಗಿದ್ದ ಆಸ್ತಿಯನ್ನು ನನ್ನ ಹೆಸರಿಗೆ ಬರ್ಕೊಂಡಿದ್ದೆ. ಆ ತಪ್ಪಿಗೆ ದೇವರು ನನಗೆ ಶಿಕ್ಷೆ ಕೊಟ್ಟಿದ್ದಾನೆ. ನಾನು, ನನ್ನ ಮಗ, ನನ್ನ ಹೆಂಡತಿ ಕೂಡ ಆ ಮಹಾಮಾರಿಗೆ ಸಿಕ್ಕಾಕೊಂಡಿದ್ದೀವಿ.
ಚಿಂತೆ ಮಾಡಬೇಡ, ನೀನು ಹುಷಾರಾಗ್ತೀಯ. ನನ್ಗೆ ನಂಬಿಕೆ ಇದೆ, ನೀವು ನಮ್ಗೆ ಗಿಡ ಮೂಲಿಕೆಗಳಿಂದ ಹುಷಾರ್ ಮಾಡ್ತೀರಾ ಅಂತ. ಆ ದಿನದ ನಂತರ ವಿದ್ಯಾವತಿ ತನ್ನ ಮಗ ರಮಾಶಂಕರ್ ಮತ್ತು ಅವನ ಹೆಂಡತಿ ಮತ್ತು ಮೊಮ್ಮಗನಿಗೆ ಔಷಧಿ ಕೊಡಲು ಶುರು ಮಾಡ್ತಾಳೆ. ಕೆಲವು ತಿಂಗಳ ನಂತರ ಡಾಕ್ಟರ್ ರಮಾಶಂಕರ್ಗೆ ಯಾವ ಕಾಯಿಲೆ ಇಲ್ಲ ಅಂತ ಹೇಳಿದ್ರು. ಮತ್ತು ಈಗ ಅವ್ರ ಇಡೀ ಕುಟುಂಬ, ತಾಯಿ ಮಗ ಎಲ್ರೂ ಜೊತೆ ಜೊತೆಯಾಗಿ ಇರ್ತಾರೆ. ಮತ್ತು ಹೀಗೇನೆ ವಿದ್ಯಾವತಿ ದೇಶ ವಿದೇಶದಲ್ಲಿ ಹೆಸರುವಾಸಿ ಆಗ್ತಾಳೆ. ದೇಶ ವಿದೇಶಗಳಿಂದ ದೊಡ್ಡ ದೊಡ್ಡ ಡಾಕ್ಟರ್ಸ್ ವಿದ್ಯಾವತಿ ಹತ್ರ ಗಿಡಮೂಲಿಕೆಗಳ ಬಗ್ಗೆ ತಿಳಿಯಕ್ಕೆ ಬರ್ತಾ ಇದ್ರು. ವಿದ್ಯಾವತಿ ಎಲ್ರಿಗೂ ಗಿಡಮೂಲಿಕೆಗಳ ಬಗ್ಗೆ ಹೇಳ್ತಾ ಇದ್ಲು ಮತ್ತು ಆಯುರ್ವೇದ ಯಾಕೆ ಮುಖ್ಯ ಅಂತಾನೂ ಹೇಳ್ತಾ ಇದ್ಲು.
Koo Koo TV.